ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ತುಂಬ ಚೆನ್ನಾಗಿದ್ದೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಬಂದು ಬೆಳಿಗ್ಗೆ ವಾರ ಮಾಡೋಗಿರಲಿಲ್ಲ, ಅದಕ್ಕೆ ಈಗಾದರೂ ರಾಯರಿಗೆ ಎರಡು ಊದುಗಡ್ಡಿ ಹಚ್ಚೋಣ ಅಂತ ಹೇಳ್ಬಿಟ್ಟು ಕೈಕಾಲು ಮುಖ ಎಲ್ಲ ತೊಳ್ಕೊಂಡೆ. ಹಾಗೆ ಸ್ವಲ್ಪ ಫ್ರೆಶ್ ಅಪ್ ಆದೆ. 15 ದಿನ ಆಗಿತ್ತು ಕೆಲ್ಸಕ್ಕೆ ರಜೆ ಹಾಕಿ. ನಮ್ಮ ಮ್ಯಾನೇಜರ್ ಹತ್ರ ಮತ್ತು ನಮ್ಮ PM ಹತ್ರ ಚೆನ್ನಾಗಿ ಮಂಗಳಾರತಿ ಮಾಡಿಸ್ಕೊಂಡೆ ಇವತ್ತು. ಏನು ಮಾಡೋಕ್ಕಾಗಲ್ಲ, ಮನೆ ಪರಿಸ್ಥಿತಿಗಳು ಹಂಗಿರ್ತವೆ, ರಜೆ ಹಾಕಬೇಕಾಗುತ್ತೆ. ಹಾಗೆ ಬೆಳಗ್ಗೆ ನನ್ನ ಮಗಳು ವಾರ ಮಾಡಿದ್ಲು, ನಾನು ವಾರ ಮಾಡಿರಲಿಲ್ಲ ಇವತ್ತು. ಈಗಾದ್ರೂ ರಾಯರಿಗೆ ಊದ್ಕಡ್ಡಿ ಹಚ್ಚೋಣ ಅಂತ ಹೇಳ್ಬಿಟ್ಟು ಮುಖ ಎಲ್ಲ ತೊಳ್ಕೊಬಂದು ಫ್ರೆಶ್ ಅಪ್ ಆಗಿ ಹೋಗಿ ನಮ್ಮ ರಾಯರಿಗೆ ಪೂಜೆ ಮಾಡೋಣ ಅಂತ ಹೋದೆ. ಏನೋ ಗೊತ್ತಿಲ್ಲ, ರಾಯರಿಗೆ ಒಂದು ಊದ್ಗಡ್ಡಿ ಹಚ್ಚಿ ಅವರ ಸ್ಮರಣೆ ಮಾಡಿದ್ರೆ ಅದರಲ್ಲಿರೋಷ್ಟು ನೆಮ್ಮದಿ ಇನ್ಯಾವುದ್ರಲ್ಲೂ ಇಲ್ಲ ಅಂತ ಹೇಳ್ಬೋದು. ಹಾಗೆ ರಾಯರ ಪೂಜೆ ಮಾಡಿದೆ. ಮಧ್ಯಾಹ್ನ 1:30 ಊಟ ಮಾಡಿದ್ದು, ಸಿಕ್ಕಾಪಟ್ಟೆ ಹಸುವಾಗ್ಬಿಟ್ಟಿತ್ತು. ಆಲೇ ಮನೆ ಹತ್ರ ಇದ್ದು ರೂಢಿಯಾಗ್ಬಿಟ್ಟು ಸಿಕ್ಕಾಪಟ್ಟೆ ಹಸುವಾಗಿತ್ತು. ಬೆಳಗ್ಗೆದು ತಂಗ್ಳನ್ನ ಮತ್ತು ತಂಗ್ಳು ಬಸ್ಸಾರಿತ್ತು, ಹೋದೆ ತಿಂದೆ, ಹೊಟ್ಟೆ ತುಂಬ ತಿಂದೆ. ಒಂದೊಂದು ಸಾಂಬಾರು ಹೇಳಬೇಕು ಅಂದರೆ ತಂಗ್ಳು ಸಾರೇ ಚೆನ್ನಾಗಿರ್ತೈತೆ, ಬಿಸಿ ಸಾಂಬಾರಿಗಿಂತ ತಂಗ್ಳು ಸಾರು ಚೆನ್ನಾಗಿರುತ್ತೆ. ಬಸ್ಸಾರು ಅದು ಗಟ್ಟಿ ಕಾಯ್ದು ಕಾಯ್ದು ಗಟ್ಟಿ ಆಗ್ಬಿಟ್ಟಿತ್ತು. ಹಾಗೆ ಹೂವು ಎಲ್ಲ ಬಿಡ್ಸಿಕ್ಕಿದ್ಲು ದುಡ್ಮಲ್ಗೆ ಹೂವನ. ಎರಡೆರಡು ಮಾರು ಹೂವು ಬರ್ತಾಯಿದ್ವು, ಫುಲ್ ಕಮ್ಮಿ ಆಗ್ಬಿಟ್ಟವೆ. ಈಗ ಒಂದು ಅರ್ಧ ಮಾರು ಹೂವು ಬರ್ತವೆ. ನನಗೆ ಮತ್ತು ನನ್ನ ಮಗಳಿಗೆ ಮುಟ್ಕೊಳ್ಳೋಕ್ಕಾಗ್ತವೆ. ಹೂವು ಮಾತ್ರ ಸಖತ್ತ ಫಸ್ಟ್ ಕ್ಲಾಸ್ ಆಗವೆ. ಒಂದೊಂದು ಮೊಗ್ಗು ಎಷ್ಟೆಷ್ಟು ದಪ್ಪ ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ಇದೇ ಹೂವು ಹೊರ್ಗಡೆಗೆ ಮೊನ್ನೆ ಎಲ್ಲಿ ಧರ್ಮಸ್ಥಳದಲ್ಲಿ ಮೊಳ 60 ರೂಪಾಯಿ. ಅದು ಗೇಣ್ಗೊಂದು ಮಾರ್ಗೊಂದು ಹೂವು ಕಟ್ಟಿರ್ತಾರೆ, ಅಷ್ಟಿಷ್ಟೊಂದು ರೇಟ್ ಇರುತ್ತೆ. ಇಲ್ಲಿ ನಮ್ಮೂರ ಕಡೆ ಹಳ್ಳಿ ಕಡೆಗೆಲ್ಲನ 10 ರೂಪಾಯಿ ಕೊಡ್ತೀಯಾ, 5 ರೂಪಾಯಿ ಕೊಡ್ತೀಯಾ ಅಂತ ಕೇಳ್ತಾರೆ. ಅವು ಬಿಡ್ಸೋದು ಹೆಂಗೆ ಬಿಡಿಸ್ಬೋದು, ಕಟ್ಟೋದೇ ಒಂದು ಪ್ರಾಬ್ಲಮ್ಮು. ಆ ಹೂವಿನ ವ್ಯಾಪಾರ ಮಾಡೋರ ಕಷ್ಟ ಹೆಂಗೆ ಗೊತ್ತು, ಯಾರಿಗೂ ಬೇಡ ಅಂಥ ಕಷ್ಟ. ಒಂದು ಸ್ವಲ್ಪ ಏನಾನ ಇಡ್ಸ್ಕೊಂಬಿಟ್ಟು ಅಂದರೆ ಎಲ್ಲ ಅಳ್ಳೋಗ್ಬಿಡ್ತವೆ, ಹೂವು ವೇಸ್ಟ್ ಆಗ್ತವೆ. ಅದಕ್ಕೆ ರೈತರು ಬೆಳೆದಿರೋಂಥ ಯಾವುದೇ ಒಂದು ವಸ್ತುಗೆ ಅದಕ್ಕೆ ಏನು ಬೆಲೆ ಇದೆಯೋ ಅದನ್ನು ಕೊಟ್ಟು ಖರೀದಿ ಮಾಡಿಕೊಳ್ಳ್ರಿ. ಯಾಕಂದರೆ ಅವ್ರಿಗೂ ಪಾಪ ತುಂಬ ಕಷ್ಟ ಇರ್ತೈತೆ. ನೋಡಿ ಹೂವು ಮಾತ್ರ ಎಷ್ಟು ಚೆನ್ನಾಗವೆ ಅಂತಾನೆ.
ನನಗೂ ಸಾಕಾಗೋಗ್ಬಿಟ್ಟಿತ್ತು. ಆಲೇ ತಲೆಗೆ ಎಣ್ಣೆ ಹಾಕ್ಬಿಟ್ಟು, ಯುಗಾದಿ ಹಬ್ಬಕ್ಕಿಂತ ಮೊದಲು ಎಣ್ಣೆ ಹಾಕಿದ್ದು, ಅದಕ್ಕೆ ಸ್ವಲ್ಪ ಎಣ್ಣೆ ಹರಳೆಣ್ಣೆನೂ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಹಾಕೊಳ್ತಾಯಿದ್ದೆ ತಲೆಗೆ. ಈ ಬಿಸಿಲಲ್ಲೆಲ್ಲ ಓಡಾಡಿದ್ಕೂ ಅದಕ್ಕೂ ಸಿಕ್ಕಾಪಟ್ಟೆ ತಲೆನೋವು ಮತ್ತು ಕಣ್ಣುರಿ. ಅದಕ್ಕೆ ಹರಳೆಣ್ಣೆ ಹಾಕೊಂಡು ಚೆನ್ನಾಗಿ ತಲೆಗೆಲ್ಲ ತಿಕ್ಕೊಂಡೆ. ನೋಡಿ, ನಮ್ಮ ಜೀವನದ ಕತೆ ಇದು. ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿತ್ತು. ಅಲ್ಲೂ ನಾವು ಕೆಲಸ ಮಾಡೋತ್ತಾಗೂ ಫ್ಯಾನಿನ ಗಾಳಿ ಹೀಟು, ಮನೆಯಲ್ಲೂ ಫ್ಯಾನಿನ ಗಾಳಿ ಹೀಟು. ಅದಕ್ಕೆ ಹೊರ್ಗಡೆ ಬಂದು ಕುತ್ಕೊಂಡು ಈ ಪ್ರಕೃತಿ ವಾತಾವರಣಕ್ಕೆ ಗಾಳಿ ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳ್ಬಿಟ್ಟು ಅಲ್ಲೇ ಹೊರ್ಗಡೆನೇ ಎಣ್ಣೆ ಹಾಕೊಂಡೆ. ಹಾಗೆ ಮಲ್ಕೊಳಕ್ಕೆ ಹಾಸಿದ್ದೀನಿ. Good night.